ನಮಸ್ಕಾರ ವೀಕ್ಷಕರೇ. ಹೇಮವರ್ಣ ಅಥವಾ ಬಂಗಾರದ ಬಣ್ಣ ತರ ನಮ್ಮ ಸ್ಕಿನ್ ಆಗಬೇಕು ಅಂತ ಆಗಿದ್ರೆ ಆಯುರ್ವೇದದಲ್ಲಿ ಬಹಳಷ್ಟು ಸುಲಭವಾದ ಒಂದು ವಿಧಾನವನ್ನು ಹೇಳಿದ್ದಾರೆ. ನೋಡೋಣ ಯಾವುದು ಅಂತ. ಈ ತ್ವಚೆ ಯಾವ ಯಾವ ಕಾರಣಕ್ಕೆಲ್ಲ ತನ್ನ ಕಾಂಪ್ಲೆಕ್ಷನ್ ಅನ್ನು ಸ್ವಲ್ಪ ಕಡಿಮೆಯಾಗುತ್ತೆ ಅಂತ ನಾವು ನೋಡೋಣ. ಹೆಚ್ಚಾಗಿ ಅನುವಂಶೀಯವಾಗಿ ಮತ್ತೆ ಪರಿಸರದಿಂದ ಕೂಡ. ಉದಾಹರಣೆಗೆ ಬೇರೆ ಬೇರೆ ದೇಶಗಳಲ್ಲಿ ಅದು ಸೂರ್ಯನ ಹತ್ತಿರ ಬಂದಾಗೆ ನಮ್ಮ ಶರೀರದಲ್ಲಿ ಆಗುವಂಥ ಬದಲಾವಣೆಯಿಂದ ಈ ರೀತಿ ಆಗುತ್ತೆ. ಅದೇ ಉಷ್ಣತಾಪ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ಮೆಲನಿನ್ ಅಂಶ ಜಾಸ್ತಿ ಇರುವಂತಹ ಅಥವಾ ಸ್ವಲ್ಪ ಕಪ್ಪು ವರ್ಣ ಜಾಸ್ತಿ ಆಗುವಂತಹ ಒಂದು, ಆದರೆ ಬಣ್ಣ ಕಪ್ಪಾಗಿದ್ರು ಕೂಡ ಸ್ಕಿನ್ ಮಾತ್ರ ಬಿಳಿ ಚರ್ಮಕ್ಕಿಂತ ಬಹಳಷ್ಟು ಸ್ಟ್ರಾಂಗ್ ಇರ್ತದೆ. ವೈದ್ಯಕೀಯ ಕಾರಣಗಳಲ್ಲಿ ಸಾಮಾನ್ಯವಾಗಿ ಎಡಿಸನ್ಸ್ ಡಿಸೀಸ್ ಮತ್ತೆ ಹೈಪರ್ ಪಿಗ್ಮೆಂಟೇಷನ್, ನಮ್ಮ ಸ್ಕಿನ್ಗೆ ಮೆಲನಿನ್ ಅನ್ನುವಂಥ ಅಂಶ, ಸ್ಕಿನ್ನಿಗೆ ಬಣ್ಣವನ್ನು ಕೊಡುವಂಥ ಒಂದು ಅಂಶ ಜಾಸ್ತಿ ಇದ್ದಾಗ ಸ್ವಲ್ಪ ಬಣ್ಣ ಕಪ್ಪಾಗುವುದು ಸಾಮಾನ್ಯ ನ್ಯಾಚುರಲ್. ಜೀವನ ಶೈಲಿಯಲ್ಲಿ ಅಥವಾ ಲೈಫ್ ಸ್ಟೈಲ್ನಲ್ಲಿ ಅಪೌಷ್ಟಿಕ ಆಹಾರವನ್ನು ಸೇವನೆ ಮಾಡೋದ್ರಿಂದ ಮತ್ತೆ ರಕ್ತದಲ್ಲಿ ಕಬ್ಬಿಣಾಂಶದ ಕೊರತೆಯಿಂದ ಕೂಡ ಚರ್ಮ ಸ್ವಲ್ಪ ಕಪ್ಪಾಗುತ್ತೆ. ಮತ್ತೆ ಕೆಲವರಿಗೆ ಔಷಧಗಳ ಸೈಡ್ ಎಫೆಕ್ಟ್ನಿಂದ ಚರ್ಮ ಸ್ವಲ್ಪ ಕಪ್ಪಾಗುತ್ತೆ. ಮತ್ತೆ ನಿದ್ರೆ ಎಲ್ಲ ಸರಿಯಾಗಿ ಬರಲಿಲ್ಲದಿದ್ರೆ, ಮತ್ತೆ ಕಳಪೆ ಮಟ್ಟದ ಕೆಲವು ಎಲ್ಲ ಇದನ್ನು ಲೋಷನ್ ಎಲ್ಲ ಶರೀರಕ್ಕೆ ಹಚ್ಚಿ ಕೆಲವರಿಗೆ ಸ್ಕಿನ್ನ ಒಂದು ತೇಜಸ್ಸು ಕಡಿಮೆ ಆಗುವುದನ್ನು ಕೂಡ ನಾವು ನೋಡ್ತೇವೆ. ಧೂಮ್ರಪಾನ ಮಾಡೋದ್ರಿಂದ ಅಥವಾ ಸ್ಮೋಕಿಂಗ್ ನಾವೇನು ಹೇಳ್ತೇವೆ, ಅದರಿಂದ ಕೂಡ ನಮ್ಮ ಕಾರ್ಬನ್ ಲೆವೆಲ್ ಬ್ಲಡ್ನಲ್ಲಿ ಜಾಸ್ತಿ ಆದಾಗ ಆ ಕಾಂತಿ ಕಡಿಮೆ ಆಗುತ್ತೆ. ಮತ್ತೆ ಒತ್ತಡದ ಜೀವನ, ಸ್ಟ್ರೆಸ್ಫುಲ್ ಲೈಫ್, ಜೀವನ ಶೈಲಿಯಲ್ಲಿ ಸ್ಟ್ರೆಸ್ಫುಲ್ ಲೈಫ್ನಿಂದ ಕೂಡ ಹಾಗೆ ಆಗುತ್ತೆ. ಯೌವನದಲ್ಲಿ ಶರೀರಕ್ಕೆ ಮತ್ತೆ ಸ್ಕಿನ್ನಿಗೆ ಕಾಂತಿ ನ್ಯಾಚುರಲ್, ಆದರೆ ವಯಸ್ಸು ಜಾಸ್ತಿ ಆಗ್ತಾ ಹೋದಾಗೆ ಆ ಸ್ಕಿನ್ನಿಗೆ ಕಾಂಪ್ಲೆಕ್ಷನ್ ಕಡಿಮೆ ಆಗೋದು ಕೂಡ ನ್ಯಾಚುರಲ್. ಹಾಗಾದರೆ ಮಾರುಕಟ್ಟೆಯಲ್ಲಿ ಬಹಳಷ್ಟು ರೀತಿಯ ಚಿಕಿತ್ಸೆಯನ್ನು ನಾವು ನೋಡ್ತೇವೆ. ಬೇಕಾದಷ್ಟು ಲೋಷನ್ಗಳು, ಆಯಿಂಟ್ಮೆಂಟ್ಗಳು, ಮುಲಾಮ್ಗಳು ಎಲ್ಲ ತಗೊಳ್ತಾರೆ, ಉಪಯೋಗ ಆಗುತ್ತೆ, ಡ್ರೈ ಸ್ಕಿನ್ನಿಗೆಲ್ಲ ಉತ್ತಮವಾಗುತ್ತೆ. ಆದರೆ ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂಥ ಒಂದು ಬಹಳಷ್ಟು ಸುಲಭವಾದ ಚಿಕಿತ್ಸೆ ನೋಡಿ, ಅದುವೇ ಹರಿದ್ರ. ಹರಿದ್ರ ಅಂತ ಹೇಳಿದ್ರೆ ಅರಶಿನ. ಅರಿಶಿನ ಗುಣಗಳನ್ನು ನೀವು ಕೇಳಿ. ಹರಿದ್ರ ಕಟುತಿಕ್ತ ಉಷ್ಣ ಕಫವಾತ ಅಸೃಕ್ ಕುಷ್ಠನುತ್ ಮೇಹ ಕಂಡು ವ್ರಣಾನ್ ಹಂತಿ ಹೇಮವರ್ಣ ವಿದಾಯಿನಿ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಹರಿದ್ರ ಅಂದರೆ ಅರಶಿನ, ಅದರ ಟೇಸ್ಟ್ ಯಾವಾಗಲೂ ಕಟು ಅಂದರೆ ಖಾರ ಮತ್ತು ತಿಕ್ತ ಅಂದರೆ ಕಹಿ, ಅದು ಸ್ವಲ್ಪ ಖಾರ ಮತ್ತು ಕಹಿಯಾಗಿರುತ್ತೆ. ಅದು ಗುಣದಲ್ಲಿ ಉಷ್ಣ ಗುಣವಾಗಿರುತ್ತೆ. ಮತ್ತು ಕಫ ಮತ್ತು ವಾತ ಮತ್ತು ರಕ್ತದ ಎಲ್ಲ ದೋಷಗಳನ್ನು ಶಮನ ಮಾಡುತ್ತೆ. ಮತ್ತು ಕುಷ್ಠ, ಕುಷ್ಠ ಅಂತ ಹೇಳಿದ್ರೆ ಕೇವಲ ಲೆಪ್ರಸಿ ಅಂತಲ್ಲ, ಕುಷ್ಠ ಅಂದರೆ ನಮ್ಮ ಸ್ಕಿನ್ನಿನ ಯಾವುದೇ ಡಿಸಾರ್ಡರ್, ಯಾವುದೇ ಸ್ಕಿನ್ ರೋಗಗಳು ಅಥವಾ ಯಾವುದೇ ಚರ್ಮ ರೋಗಗಳು, ತ್ವಚೆಯ ರೋಗಗಳಿಗೆ ಅರಶಿನ ಬಹಳಷ್ಟು ಉತ್ತಮವಾದಂಥದ್ದು. ಅಷ್ಟು ಮಾತ್ರವಲ್ಲ, ಮೇಹ, ಮೇಹ ಅಂದರೆ ಪ್ರಮೇಹ ಅಂದರೆ ಡಯಾಬಿಟಿಸ್, ಡಯಾಬಿಟಿಸ್ನವರಿಗೆ ಇದು ಬಹಳಷ್ಟು ಉತ್ತಮ. ತಮಗೆಲ್ಲ ಗೊತ್ತಿದೆ. ಸಾಮಾನ್ಯವಾಗಿ ಆಯುರ್ವೇದ ವೈದ್ಯರು ನಿಶಾ ಆಮಲಿಕೆ, ನಿಶಾ ಅಂತ ಹೇಳಿದ್ರೆ ಅರಶಿನ, ಆಮಲಿಕೆ ಅಂದರೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಮತ್ತು ಇದು ಅರಶಿನದ ಕಾಂಬಿನೇಷನ್ ಇರುವಂಥ ಮಾತ್ರೆಗಳು, ಚೂರ್ಣಗಳನ್ನು ಕೊಟ್ಟಾಗ ಈ ಡಯಾಬಿಟಿಸ್ ಬಹಳಷ್ಟು ಉತ್ತಮವಾಗಿ ಕಂಟ್ರೋಲ್ ಬರುತ್ತೆ. ಮತ್ತು ಕಂಡು, ಕಂಡು ಅಂದರೆ itching, any types of itching, ತುರಿಕೆ, ಗಜಕರ್ಣ, ಸ್ಕಿನ್ನಲ್ಲಿ, ಮುಖದಲ್ಲಿ, ಕಿವಿಯಲ್ಲಿ, ಫೋಲ್ಡ್ಸಲ್ಲಿ ಇರುವಂಥ ಯಾವುದೇ ಇಚ್ಚಿಂಗಿಗೆ ಹರಿದ್ರವನ್ನು ಬಹಳಷ್ಟು ಶ್ರೇಷ್ಠವಾಗಿ ಉಪಯೋಗ ಮಾಡ್ತಾರೆ. ಮತ್ತು ವ್ರಣ ಅಂದರೆ ಕ್ರಾನಿಕ್ ವೂಂಡ್ಸ್, ಗಾಯಗಳು. ಕೆಲವರಿಗೆ ಗಾಯದಲ್ಲಿ ನೀರು ಬರುವಂಥದ್ದು, ರಕ್ತ ಬರುವಂಥದ್ದು, ಪಸ್ ಬರುವಂಥದ್ದು, ಗಾಯಗಳಿಗೆ ಈ ಅರಶಿನವನ್ನು ಉಪಯೋಗ ಮಾಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ತಾರೆ. ಇಷ್ಟು ಮಾತ್ರವಲ್ಲದೆ ಹೇಮವರ್ಣ ವಿದಾಯಿನಿ, ಹೇಮ ಅಂತ ಹೇಳಿದ್ರೆ ಬಂಗಾರ, ಗೋಲ್ಡ್. ಈ ಬಂಗಾರದ ಕಾಂಪ್ಲೆಕ್ಷನ್ ಇದು ಅರಶಿನ ಕೊಡುತ್ತದೆ ಅಂತ ಇದು ಬಹಳಷ್ಟು ಸ್ಫುಟವಾಗಿ ಹೇಳಿದೆ. ಈ ಬಂಗಾರದ ಬಣ್ಣವನ್ನು ಹೇಗೆ ಕೊಡ್ತಾರೆ ತಾವೆಲ್ಲ ನೋಡ್ಬೋದು. ಬೇರೆ ಬೇರೆ ನಮ್ಮ ರಾಜ್ಯಗಳಲ್ಲಿ ಅರಶಿನವನ್ನು ಸ್ನಾನವಾದ ಕೂಡಲೇ ಮುಖಕ್ಕೆ ಲೇಪ ಮಾಡುವಂಥದ್ದು, ಗಂಧ ಧಾರಣೆ ಮಾಡುವಂಥದ್ದಾಗಲಿ, ಮತ್ತು ಮೈಗೆ ಗಂಧ ಲೇಪನವನ್ನು ಮಾಡೋದ್ರಲ್ಲಿ ಅರಶಿನ ಬಹಳಷ್ಟು ಪ್ರಮುಖ ಪಾತ್ರ ಇರುತ್ತೆ. ಶುದ್ಧ ಹಾಲಿನಲ್ಲಿ, ಗೋವಿನ ಹಾಲಿನಲ್ಲಿ ಪ್ರತಿನಿತ್ಯ ಸ್ವಲ್ಪ ಅರಶಿನ, ಕಾಲು ಚಮಚದಿಂದ ಅರ್ಧ ಚಮಚದಷ್ಟು ಅರಶಿನ ಜೊತೆಗೆ ಸೇವನೆ ಮಾಡಿದಾಗ ಅದು ಗೋಲ್ಡನ್ ಮಿಲ್ಕ್, ಬಂಗಾರದ ಹಾಲಂತೆ. ಅದು ಕೋವಿಡ್ ಸಮಯದಲ್ಲಿ ನಮ್ಮ ಭಾರತ ದೇಶದ ಈ ಗೋಲ್ಡನ್ ಮಿಲ್ಕನ್ನು ವಿಶ್ವದಾದ್ಯಂತ ಎಲ್ಲರೂ ಕೂಡ ಸೇವನೆ ಮಾಡಿದ್ದಾರೆ. ಅದರ ಪ್ರಭಾವ ಎಷ್ಟು ಅಂತ ಎಲ್ಲರಿಗೂ ಗೊತ್ತಿದೆ. ಇಂಥ ಹೇಮವರ್ಣ ಅಂತ ಹೇಳಿದ್ರೆ ಬಂಗಾರದ ಕಾಂಪ್ಲೆಕ್ಷನ್ ನಿಧಾನವಾಗಿ ಇದು ಪ್ರತಿನಿತ್ಯ ಸೇವನೆ ಮಾಡಿದಾಗ, ಈ ಹಾಲಿನ ಜೊತೆ ಅರಶಿನವನ್ನು ಸೇವನೆ ಮಾಡಿದಾಗ ನಿಧಾನವಾಗಿ ಕಾಂಪ್ಲೆಕ್ಷನ್ ಚೇಂಜ್ ಆಗುತ್ತೆ, ಮನುಷ್ಯನ ಕಾಂಪ್ಲೆಕ್ಷನ್ ಚೇಂಜ್ ಆಗುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಆದ್ದರಿಂದ ನಾವು ದೊಡ್ಡ ದೊಡ್ಡ ಚಿಕಿತ್ಸೆಗಳನ್ನು ಮಾಡೋದಕ್ಕಿಂತ ಮೊದಲು ಒಮ್ಮೆ ಅರಶಿನವನ್ನು ನಿರಂತರವಾಗಿ ಸೇವನೆ ಮಾಡಿ. ಇದರಿಂದ ಯಾವುದೇ ದುಷ್ಪರಿಣಾಮಗಳು ಇಲ್ಲ. ಆದರೆ ಶುದ್ಧತೆ ಹಾಲಿನಲ್ಲಿ ಮತ್ತು ಶುದ್ಧತೆ ಅರಶಿನ ಪುಡಿಯಲ್ಲಿ ಬಹಳಷ್ಟು ಮುಖ್ಯ. ಬಹಳಷ್ಟು ಸುಲಭ ಇದೆಯಲ್ಲ. ಇಂಥ ಹಲವಾರು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.